ಅರಸೀಕೆರೆ ನಗರದಲ್ಲಿ ವಾಹನ ಧಟನೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ನಗರದ ಹೊರವಲಯದಲ್ಲಿ ಬೈಪಾಸ್ ರಸ್ತೆ ನಿರ್ಮಿಸಿರುವುದು ಸರಿ ಅಷ್ಟೇ, ಆದರೆ ಬೈಪಾಸ್ ರಸ್ತೆ ಸಂಚಾರಕ್ಕೆ ಬಿಟ್ಟ ಕೇವಲ ಎರಡೇ ತಿಂಗಳಲ್ಲಿ ನಾಲ್ಕು ಅಪಘಾತಗಳು ಸಂಭವಿಸಿದ್ದು ಇದರಲ್ಲಿ ಐದು ಜನ ಮೃತಪಟ್ಟಿದ್ದಾರೆ. ಈ ಅಪಘಾತಗಳಿಗೆ ಮುಖ್ಯ ಕಾರಣ ಅವೈಜ್ಞಾನಿಕ ಬೈಪಾಸ್ ರಸ್ತೆ ನಿರ್ಮಾಣ ಮತ್ತು ಸರಿಯಾದ ರೀತಿಯಲ್ಲಿ ನಾಮಫಲಕ ಹಾಕದೇ ಇರುವುದು ಹಾಗೂ ಮುದ್ದನಹಳ್ಳಿ, ನಾರಾಯಣಘಟಹಳ್ಳಿ, ತಿರುಪತಿಹಳ್ಳಿ ಈ ಸ್ಥಳಗಳಲ್ಲಿ ಇನ್ನು ಸರ್ವಿಸ್ ರಸ್ತೆ ಆಗದಿರುವುದು ಮತ್ತು ಬೈಪಾಸ್ ರಸ್ತೆಯಿಂದ ಸರ್ವಿಸ್ ರಸ್ತೆಗೆ ಹೋಗಲು ಸರಿಯಾದ ರೀತಿಯ ಕನೆಕ್ಟಿಂಗ್ ರಸ್ತೆಗಳನ್ನು ಮಾಡದೇ ಇರುವುದು. ಈ ಬೈಪಾಸ್ ರಸ್ತೆ ಹಾಸನ ಮತ್ತು ಮೈಸೂರು ಮುಖ್ಯ ರಸ್ತೆಗೆ ಲಿಂಕ್ ಮಾಡಿದರೆ ಹಾಸನ ಮತ್ತು ಮೈಸೂರುಗೆ ಹೋಗುವ ಪ್ರಯಾಣಿಕರು ಇದೇ ಬೈಪಾಸ್ ರಸ್ತೆ ಮುಖಾಂತರ ಹೋಗಬಹುದಿತ್ತು. ಆದರೆ ಬೈಪಾಸ್ ರಸ್ತೆಯಿಂದ ಸರ್ವಿಸ್ ರಸ್ತೆಗೆ ಲಿಂಕ್ ರಸ್ತೆ ಮಾಡದೇ ಇರುವುದರಿಂದ ಹಾಸನ ಮತ್ತು ಮೈಸೂರು ಕಡೆಗೆ ಹೋಗುವವರು ನಗರದೊಳಗೆ ಬಂದು ಹೋಗುವ ಪರಿಸ್ಥಿತಿ ಇದೆ. ಈ ಬೈಪಾಸ್ ರಸ್ತೆಗೆ ಹೊಂದಿಕೊಂಡಂತೆ ಹತ್ತಾರು ಹಳ್ಳಿಗಳು ಬರುತ್ತವೆ. ಈ ಹಳ್ಳಿಗಳ ಜನರು ತಮ್ಮ ತೋಟಕ್ಕೆ ಹೋಗಲು ರಸ್ತೆ ದಾಟಲು ತುಂಬಾ ಸಮಸ್ಯೆ ಎದುರಿಸುತ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಬಗ್ಗೆ ಸೂಕ್ತ ವ್ಯವಸ್ಥೆ ಮಾಡಬೇಕಾಗಿ ತಿರುಪತಿಹಳ್ಳಿ, ನಾರಾಯಣಘಟಹಳ್ಳಿ, ಮುದ್ದನಹಳ್ಳಿ, ಯಾದಾಪುರ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಆಗ್ರಹ.
ನಾವು ಸುಮಾರು ಅಲ್ಲಿ ಮುಂದೆ ಒಂದಿದೆ. ಅಲ್ಲಿ ರಿವರ್ಸ್ ತಗೊಳಕ್ ಹೋಗಿ ಲೈನೆಲ್ಲ ಹರಿದಾಕಿದ್ದಾರೆ, ಕರೆಂಟ್ ಲೈನು. ಮೊನ್ನೆ ರಾತ್ರಿ ಇವತ್ತು ರಾತ್ರಿನೂ ಚೆನ್ಮಣ ಇದ್ರು ಮೊನ್ನೆ, ಮತ್ತೆ ನೆನ್ನೆ.
ಮುಂದೆ ಒಂದಿದೆ. ಅಲ್ಲಿ ರಿವರ್ಸ್ ತಗೊಳಕ್ ಹೋಗಿ ಲೈನ್ ಎಲ್ಲ ಅರ್ಧ ಹಾಕಿದ್ದಾರೆ, ಕರೆಂಟ್ ಲೈನು. ಮೊನ್ನೆ ರಾತ್ರಿ ಸರಿ ಮಾಡಿದ್ರು ಮೊನ್ನೆ, ಮತ್ತೆ ನೆನೆ ಇವರು ಇಲ್ಲಿ ಇನ್ನೊಂದ್ ಸ್ವಲ್ಪ ಬೇರೆ ಕಡೆ ಎಲ್ಲರ ಊರಿಲ್ಲ ಜಾಗದಲ್ಲಿ.
ಈ ಸರ್ವಿಸ್ ರಸ್ತೆ ಇರೋದು ಮೈಸೂರು ರೋಡಿಂದ ಕನೆಕ್ಟ್ ಆಗುತ್ತೆ ಬೈಪಾಸ್ಗೆ. ಬಟ್ ಇದಕ್ಕೂ ಅಷ್ಟಲ್ಲೇ ಲಿಂಕ್ ಮಾಡಿಲ್ಲ, ಹೈವೇ ಇದಕ್ಕೆ ಲಿಂಕ್ ಮಾಡಿಲ್ಲ ಇದನ್ನು.
ಬಹಳ ವ್ಯವಸ್ಥೆ ಮಾಡ್ಬಿಟ್ರೆ.
ಇಲ್ಲಿ ಅರಸೀಕೆರೆಗೆ ಹೋಗೋ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಇಲ್ಲಿ ಈ ಬೈಪಾಸ್ ರೋಡಲ್ಲಿ ಎಲ್ಲೂ ಇಳಿಯೋದಕ್ಕೆ ಸೂಕ್ತವಾದ ಜಾಗ ಇಲ್ಲ. ಬೋರ್ಡ್ ಮಾತ್ರ ಹಾಕಿದ್ದಾರೆ. ಇದು ಅಷ್ಟೇ ನೋಡಿ, ಯಾದಾಪುರಕ್ಕೆ ಹೋಗೋ ರೋಡು ಮತ್ತು ಅರಸೀಕೆರೆಗೆ ಹೋಗೋದು ಅಂತ ತೋರಿಸಿದ್ದಾರೆ. ಬಟ್ ಈ ಇದಕ್ಕೆ ಸರ್ವಿಸ್ ರೋಡ್ಗೆ ಹೋಗೋಕ್ಕೂ ಅಷ್ಟೇ ಎಲ್ಲೂ ಈ ಬೈಪಾಸ್ ರೋಡಲ್ಲಿ ಜಾಗ ಬಿಟ್ಟಿಲ್ಲ. ಬಟ್ ಇಲ್ಲಿ ಬೋರ್ಡ್ ಮಾತ್ರ ಹಾಕಿದ್ದಾರೆ. ಬಟ್ ಇದು ಕನೆಕ್ಟಿಂಗ್ ರೋಡು ಎಲ್ಲೂ ಮಾಡಿಲ್ಲ. ಎದುರುಗಡೆ ಕಾಣಿಸ್ತಾ ಇಲ್ಲ, ಇದು ಯಾದಾಪುರಕ್ಕೆ ಹೋಗೋ ರೋಡು. ಪಕ್ಕದಲ್ಲೇ ಸರ್ವಿಸ್ ರೋಡ್ ಇದೆ ಬೈಪಾಸ್ ರೋಡ್ಗೆ. ಬಟ್ ಈ ಬೈಪಾಸ್ ರೋಡಿಂದ ಸರ್ವಿಸ್ ರೋಡ್ಗೆ ಹೋಗೋಕ್ಕೆ ಯಾವುದೇ ತರಹದ ಕನೆಕ್ಷನ್ ಇಲ್ಲ. ಸರ್ವಿಸ್ ರೋಡಿಗೆ ಹೋಗೋಕ್ಕೆ ಬೈಪಾಸ್ ರೋಡಿಂದ ಕನೆಕ್ಷನ್ ಕೊಟ್ಟರೆ ಯಾದಾಪುರಕ್ಕೆ ಹೋಗೋರಿಗೆ ಅನುಕೂಲ ಆಗುತ್ತೆ. ಇದು ಬೈಪಾಸ್ ರೋಡಿಂದ ಹಾಸನಿಗೆ ಹೋಗುವಂಥ ರಸ್ತೆಗೆ ಲಿಂಕ್ ಆಗೋ ರಸ್ತೆ. ಆದರೆ ಇಲ್ಲಿ ಬೈಪಾಸಿಂದ ಸರ್ವಿಸ್ ರೋಡ್ಗೆ ಹೋಗೋಕ್ಕೆ ಎಲ್ಲೂ ಜಾಗ ಬಿಟ್ಟಿಲ್ಲ. ಜನಗಳನ್ನೇ ಮಣ್ಣು ಹಾಕ್ಕೊಂಡು ಇಲ್ಲಿ ಜಾಗ ಮಾಡ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, BS ಇದು ನ್ಯಾಷನಲ್ ಹೈವೇ ಬೈಪಾಸ್ ರೋಡಿಂದ ಹಾಸನ್ನು ಮತ್ತು ಅರಸೀಕೆರೆಗೆ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಈ ರೋಡಿಗೆ ಲಿಂಕ್ ಮಾಡೋದಕ್ಕೆ ಸರ್ವಿಸ್ ರೋಡಿಗೆ ಲಿಂಕ್ ಆಗೋಂಥ ಯಾವುದೇ ಜಾಗನ ಇಲ್ಲಿ ಬಿಟ್ಟಿಲ್ಲ. ಬಟ್ ಬೋರ್ಡ್ ಮಾತ್ರ ಹಾಕಿದ್ದಾರೆ. ನೋಡಿ, ಕಾರ್ನವರು ರೋಡ್ ಇದೆ ಅಂತ ಬಂದಿದ್ದಾರೆ. ಇಲ್ಲಿ ರೋಡ್ ಇಲ್ಲ, ಅದಕ್ಕಾಗಿ ಈಗ ವಾಪಸ್ ಹೋಗ್ತಾರೆ. ಇಲ್ಲ ಅಂದರೆ ಈ ಒನ್ ವೇಲೆ ಇವ್ರು ಹೋಗ್ಬೇಕಾಗತ್ತೆ.
ನಾವೊಂದು ಅರ್ಜಿ ಕೊಟ್ಟಿದ್ದೀವಿ. ಅವ್ರಿಬ್ರು ನಿಮ್ಮಂಗೆ ಬಂದಿದ್ರು ಒಬ್ಬರು, ಲೋಕಲ್ ಇದ್ರು ಅವರು.
ತಿಪಟೂರು ಕಡೆಯಿಂದ ಬಂದರೆ ನಾವು ಇಲ್ಲಿ ಇಳಿಲಿಕ್ಕೆ ನಮಗೆ ಈ ರಿಂಗ್ ರೋಡಲ್ಲಿ ಬಂದರೆ ಇಳಿಲಿಕ್ಕೆ ಯೂ ಟರ್ನ್ಸ್ ಇಲ್ಲ. ಹಾಗೆ ಮತ್ತೆ ಹಾಸನ್ಗೆ ಹೋಗೋಕೆ ಮತ್ತೆ ಅಲ್ಲಿ ಬೈಪಾಸ್ ಆಗಿ ಇದಕ್ಕೆ ಹೋಗಕ್ಕೆ ಮುರುಂಡಿಗೆ ಹೋಗ್ಲಿಕ್ಕೆ ಯಾವುದೇ ತರದ ರೋಡ್ಗಳು ವ್ಯವಸ್ಥೆ, ಸರ್ವಿಸ್ ರೋಡ್ ಇಲ್ಲ.
ಸರ್ವಿಸ್ ರೋಡಿಗೆ ಕನೆಕ್ಟ್ ಇಲ್ಲ. ಸರ್ವಿಸ್ ರೋಡ್
ಸರ್ವಿಸ್ ರೋಡ್ಗೆ ಕನೆಕ್ಷನ್ಸೇ ಇಲ್ಲ ಇಲ್ಲಿ. ಅಲ್ಲಿ ಅರಸಿ ತಿಪಟೂರಿಂದ ಹತ್ತಿದ್ರೆ, ರಿಂಗ್ ರೋಡಲ್ಲಿ ಹತ್ತಿದ್ರೆ ಅಪ್ ಟು ಬಾಣಾವರ ತನಕ ಎಲ್ಲೂ ಕೂಡ ಯೂ ಟರ್ನ್ಸ್ ಇಲ್ಲ. ದಯವಿಟ್ಟು ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಅಂತೇಳಿ ತಮ್ಮಲ್ಲಿ ಬೇಡಿಕೆ ಇಡ್ತಾ ಇದ್ದೇವೆ.
ನಮ್ಮದು ಏನು ಹೈವೇ ಹೋಗಿದೆ ಈಗ, ಅದು ಜಾಜೂರಿಂದ ಹಿಡಿದು ಬಂಡಿಹಳ್ಳಿ ತನಕನೂ ನಮಗೆ ಎಲ್ಲೂ ಸರ್ವಿಸ್ ರೋಡಿಗೆ ಇಳಿಯೋಕ್ಕೆ ಕನೆಕ್ಟಿವಿಟಿ ಇಲ್ಲ. ದಯಮಾಡಿ ನಿಮ್ಮಲ್ಲಿ ಏನು ಹೇಳೋದು ಅಂದರೆ, ನಮಗೆ ಒಂದು ಅರಸೀಕೆರೆಗೆ ಹೋಗೋಕ್ಕಾಗಲಿ, ಹಾಸನಿಗೆ ಹೋಗೋಕ್ಕಾಗಲಿ, ಮೈಸೂರಿಗೆ ಹೋಗೋಕ್ಕಾಗಲಿ, ಎಲ್ಲೂ ನಾವು ಹೋಗಬೇಕು ಅಂದರೆ ಅರಸೀಕೆರೆ ಟೌನಿಗೆ ಒಳಗಡೆ ಬರಬೇಕು ಅಂದ್ರೂ ಬೈಪಾಸಿಂದ ನಾವು ಬಂಡಿಹಳ್ಳಿಗೆ ಹೋಗ್ಬಿಟ್ಟು ಬರಬೇಕು, ಇಲ್ಲಾಂದರೆ ಜಾಜೂರಿಂದ ಹೋಗ್ಬಿಟ್ಟು ಬರಬೇಕಾಗತ್ತೆ. ಹಂಗಾಗಿ ದಯಮಾಡಿ ನಮ್ಮದು ಕ್ಷೇತ್ರ ಜೇನುಕಲ್ ಯಾದಾಪುರ ಬೆಟ್ಟಕ್ಕೆ ನಾವು ಲಕ್ಷಾಂತರ ಜನ ಸೇರ್ತಾರೆ ಯಾವಾಗಲೂ. ಅದಕ್ಕೆ ಹೋಗಬೇಕು ಅಂದ್ರೂ ನಮಗೆ ಹೈವೇಯಿಂದ ಇಳಿಯೋಕ್ಕೆ ಎಲ್ಲೂ ಜಾಗ ಇಲ್ಲ. ದಯಮಾಡಿ ಒಂದು ಕನೆಕ್ಟಿವಿಟಿ ಸರ್ವಿಸ್ ರೋಡಿಗೆ ಒಂದು ಕನೆಕ್ಟಿವಿಟಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಮನವಿ. ಯಾದಾಪುರಕ್ಕೆ ಈಗ ಲಕ್ಷಾಂತರ ಜನ ಸೇರೋದ್ರಿಂದ ನೀವೊಂದು ಸರ್ವಿಸ್ ರೋಡು ಬೆಂಗಳೂರಿಂದ ಬರೋರಿಗಾಗಿರ್ಬೋದು, ಈ ಕಡೆ ಶಿವಮೊಗ್ಗ ಕಡೆಯಿಂದ ಬರೋರಿಗಾಗಿರ್ಬೋದು, ಒಂದು ಸರ್ವಿಸ್ ರೋಡಿಗೆ ಒಂದು ಕನೆಕ್ಟಿವಿಟಿ ಕೊಟ್ಟರೆ ಸೇರೋ ಎಲ್ಲ ಲಕ್ಷಾಂತರ ಜನಕ್ಕೂ ಒಂದು ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಇದು ತುಂಬಾ ಸಮಸ್ಯೆ ಆಗ್ತಾ ಇದೆ. ಎಲ್ಲಿಗೆ ಹೋಗಿ ಎಲ್ಲಿಂದ ಇಳಿಬೇಕು, ಏನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ದಯಮಾಡಿ ಇದೊಂದು ಯಾದಾಪುರಕ್ಕೆ ಹೋಗಕ್ಕೊಂದು ನೀವು ಕನೆಕ್ಟಿವಿಟಿ ಮಾಡ್ಕೊಡ್ಬೇಕು. ಮತ್ತೆ ಇದು ಅರಸೀಕೆರೆ ಹಾಸನ್ ರೋಡಿಗೆ ಹೋಗ್ಬೇಕಾದ್ರೆ ಒಂದು ಕನೆಕ್ಟಿವಿಟಿ ಮಾಡ್ಕೊಡ್ಬೇಕು.
ಅರಸೀಕೆರೆ.
ಮೈಸೂರು ರೋಡಿಗೂ ಯಾವುದೂ ಇಲ್ಲ, ಹಾಸನ್ ರೋಡಿಗೆ ಮಾಡಿಕೊಟ್ರೆ ಅದು ಅನುಕೂಲ ಆಗುತ್ತೆ ಅಂತ ನಮ್ಮಲ್ಲಿ ಮನವಿ.
ಯೂ ಟರ್ನ್ಗೆ ಜಾಗ ಮಾಡ್ಕೋಬೋದು, ಅಗಲ ತಗೊಂಡು ಜಾಗ ಮಾಡ್ಬೋದು, ಯೂ ಟರ್ನ್ ಮಾಡ್ಬೋದಾಯ್ತು, ಮಾಡಿಲ್ಲ.
ಅದೇ ಈಗ ನಿಮ್ಗೆ ಇಲ್ಲಿಂದ ಓಡಾಡೋಕ್ಕೆ ಅರಸೀಕೆರೆಗೆ ಮತ್ತೆ ಅಲ್ಲಿ ತಿಪ್ಟೂರ್ಗೆ ಹೋಗೋಕ್ಕಾದ್ರೆ ನಿಮ್ಗೆ ತೊಂದರೆ ಆಗುತ್ತಲ್ವ ಇಲ್ಲಿಂದ?
ಹಾಂ, ಆಗುತ್ತೆ.
ಹಾಂ, ಇಲ್ಲಿ ರೋಡ್ ಬಿಟ್ಟರೆ ನಿಮಗೆ ಅನುಕೂಲ ಆಗುತ್ತೆ.
ರೋಡ್ ಬಿಟ್ಟರೆ ಇಲ್ಲಿ ಊರ ಪಕ್ಕದಲ್ಲಿ ಕೊಡೋದಿಲ್ಲ, ಬೇರೆ ಎಲ್ಲಾರ ಊರು ಇಲ್ಲಿ ಜಾಗದಲ್ಲಿ ತಗೋಬೇಕು ಅವರು.
ಹಾಂ ಹೌದು, ಅದನ್ನು ಮಾಡಿಲ್ಲ, ಎಲ್ಲೂ ತಗೊಂಡಿಲ್ಲ.
ಅದನ್ನು ಮಾಡಿಲ್ಲ. ಹಾಂ ಹಾಂ, ಅದನ್ನು ಮಾಡಿಲ್ಲ. ಹೋದ ಸರಿ ಮಳೆ ಆಯ್ತಲ್ಲ, ಎಲ್ಲ ಊರೊಳಗಡೆ ನುಗ್ತು ಬೈಪಾಸಿಂದ.
ಹಾಂ, ಈ ಬೈಪಾಸಿಂದ ನೀರು ಬರೋದು.
ಈಗ ಆ ಕಡೆ ಚರಂಡಿ ಇದಾವಲ್ಲ, ಆ ಚರಂಡಿ ನೀರೆಲ್ಲ ಊರೊಳಗೆ ನುಗ್ಗುತ್ತೆ.
ಹಾಂ,
ಈ ಇದ್ರೊಳಗೆ ಸೇತುವೆ ಒಳಗೆ ಆ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೇಳಿರಿ, ಏ ಇಲ್ಲ ರೀ, ಈ ಕಡೆ ಬರಲ್ಲ, ಆ ಕಡೆ ವಾಟ ಕೊಡ್ತೀವಿ ಅಂತ ಅಂದರು.
ಎಲ್ಲ ಈ ಊರೊಳಗೆ ಬರುತ್ತೆ ನೀರು.
ಎಲ್ಲ ಊರೊಳಗೆ ಬರೋದು.
ನಿಮಗೆ ಎಲ್ಲ ತೊಂದರೆ ಆಗುತ್ತೆ ನೀರು ಬಂದರೆ ಜಾಸ್ತಿ.
ನಿಮ್ಮ ಮನೆ ಒಳಗೆಲ್ಲ ನುಗ್ಗುತ್ತೆ. ಮೊದಲು ಅಲ್ಲಿ ಬಸ್ ಸ್ಟಾಪ್ ಹತ್ರ ಹತ್ತಾರು ಒಂದು ಅದು ಇದು ಬಸ್ ಸ್ಟಾಪ್ ಹತ್ರ, ಅಲ್ಲಿಂದ ಹಿಂಗೆ ಹತ್ತಾರು.
ಹ್ಞೂ, ಅಲ್ಲಿಂದ ಹತ್ತ ಬೋರ್ಡು ತಂಗುದಾಣ ಅಲ್ಲಿಂದ ಹತ್ತವ್ರಾ? ಹಾಂ ಹಾಂ ಹಾಂ.
ಆ ಹತ್ತಕ್ಕಾಗ್ದಲೆ ಹೋಗಿ ಇನ್ನು ಒಂದು ಅಪ್ಸೈಡ್ ಆಯಿತು ಲೋಡ್ ಗಾಡಿನೇ.
ಹ್ಞೂ,
ಪಾರ್ಟಿ ತಗೊಳ್ಳೋರು ಪಾರ್ಟಿ ರಿಜೆಕ್ಟ್ ಮಾಡಿದ್ರು, ತಿರ್ಗಿ ವಾಪಸ್ ಕಳಿಸ್ಬಿಟ್ರು, ಡ್ಯಾಮೇಜ್ ಆಗಿದೆ ಅಂತೇಳಿ.
ಇದು ತಿಪಟೂರು ರೋಡಿಗೆ ಕನೆಕ್ಟ್ ಆಗುವಂಥ ಹೈವೇ ರೋಡು, ಬೈಪಾಸ್ ರೋಡು. ಈ ಬೈಪಾಸ್ ರೋಡಿಂದ ಇಲ್ಲಿ ಮುಂದೆ ಇಲ್ಲಿ ಕನೆಕ್ಟ್ ಮಾಡಿದರೆ ಮೈಸೂರು ರೋಡಿಗೆ ಕನೆಕ್ಟ್ ಆಗೋದು. ಇಲ್ಲಿ ಜಾಗ ಬಿಟ್ಟಿದ್ರೆ ಇವರು ರೋಡಿಗೆ ಇದಕ್ಕೆ ಸರ್ವಿಸ್ ರೋಡಿಗೆ ಜಾಗ ಬಿಡದಲ್ಲೇ ಇರೋದ್ರಿಂದ ಇದು ಸುಮ್ಮನೆ ವೇಸ್ಟ್ ಆಗ್ತಾಯಿದೆ. ಈಗ ಬಿಟ್ಟಿದ್ರೆ ಇಲ್ಲಿಂದ ಕನೆಕ್ಟ್ ಆಗೋದು ಗಂಡಸಿಗೆ, ಚನ್ನರಾಯಪಟ್ಟಣಕ್ಕೆ, ಮೈಸೂರಿಗೆ ಹೋಗೋರಿಗೆ ಅನುಕೂಲ ಆಗೋದು.
ಅಲ್ಲಿಂದ ವಾಟರ್ ಸಿಕ್ಕಾಪಟ್ಟೆ ಬಂದಿದ್ದು ಇಲ್ಲಿ ಮತ್ತೆ ಸ್ಟೋರೇಜ್ ಆಗಿದ್ದು ಓವರ್ ಫ್ಲೋ ಆಗಿದ್ದು ಇಲ್ಲೆಲ್ಲ ಫುಲ್ ಕೆರೆ ಆದಂಗೆ ಆಗುತ್ತೆ. ಒಂದು ಕೆಲಸನೂ ಕರೆಕ್ಟಾಗಿ ಮಾಡಿಲ್ಲ ಈ ಬೈಪಾಸ್ನವರು.
ಇಲ್ಲಿ ಫುಲ್ ಕವರ್ ಆಗ್ಬಿಡುತ್ತಾ ಇಲ್ಲಿ
ಇದೆಲ್ಲ ಫುಲ್ ಕವರ್ ಆಗೋಗ್ಬಿಡುತ್ತೆ.
ಆ ಕಡೆ ತಗೊಂಬಂದು ಆ ಕಡೆ ಕೊಟ್ಟಿದ್ದಾರೆ ವಾಟ, 2 ಇಂಚ್ ವಾಟ ಆ ಕಡೆ ಮಕ್ಕೆ.
ಆ ಕಡೆಗೂ?
ಆ 2 ಇಂಚ್ ವಾಟ ಬಂದು ಜಮೀನಲ್ಲಿ ನೀರು ಬಿಡ್ಕೊಳಕ್ ರೆಡಿ ಇಲ್ಲ, ಎಲ್ಲ ಬಂದು ಈ ಕಡೆ ಫ್ಲೋ ಆಗ್ತಾ ಇದೆ.
ಹಾಂ ಹಾಂ ಹಾಂ.
ಅದೇ ಅವ್ರು ಬರ್ತಾರೆ, ಒಂದ್ ಅರ್ಜಿ ಬರ್ಸ್ಕೊಂತಾರೆ, ಏನಾರು ತಡೆ ಹಿಡ್ದಾಗ ಏನ್ ಕೆಲಸ ಮಾಡಕ್ ಬಂದಾಗ ನಾಳೆಗೆಲ್ಲ ರೆಡಿ ಮಾಡಿಸ್ಕೊಡ್ತೀವಿ ಅಂತ ಗಾಡಿ ಬಿಡ್ಸ್ಕೊಂಡು ಹೋದ್ರೆ ಅವರೇ ಬಂದು ಅರ್ಜಿನೇ ಇಸ್ಕೊಂಡು ಹೋದ್ರು, PDO number ಇಸ್ಕೊಂಡು ಹೋದ್ರು, PDO number ಎಲ್ಲ ಇಸ್ಕೊಂಡು ಹೋದ್ರು.
ಹ್ಞೂ, ನೀವೀಗ ಯಾವ್ದಾರು ಅರ್ಜಿ ಕೊಟ್ಟಿದ್ದೀರಾ? ಹಾಂ ಹಾಂ
ಇವತ್ತವರೆಗೂ ಮತ್ತೆ ತಲೆ ಹಾಕಿಲ್ಲ. ಕೆಲಸ ಅವ್ರು ಏನಾರು ಮಾಡಕ್ ಬಂದಾಗ ನಾವು ತಡೆ ಹಿಡಿದ್ರೆ ಬರ್ತಾರೆ, ನೀನ್ ಬೆಳ್ಕರತಿ ಮಾಡ್ತೀವಿ ಅಂತ ಹೋಯ್ತಾರೆ, ಮತ್ತೆ ಇಲ್ಲಿವರೆಗೂ ತಲೆ ಹಾಕಲ್ಲ.
ಇಲ್ಲಿ ಮುಂದೆ ಒಂದು ಊರಿಗೂ ನಾರಾಯಣಘಟ್ಟಳ್ಳಿ ಅಂತೇಳಿ ಇದು ಮೇನ್ ರೋಡೇ ಇದು.
ಈ ರೋಡಿಗೆ ಹೋಗ್ಬೇಕು ಅಂತಂತಂದ್ರೆ ಅವ್ರಿಗೆ ಅವ್ಯವಸ್ಥೆ. ಈಗ ಮಳೆ ಬಂತು ಅಂತಂದ್ರೆ ಗಾಡಿನೇ ಹೋಗಕ್ಕಾಗಲ್ಲ ಇಲ್ಲಿ.
ಡಾಂಬರ್ ಕಿತ್ತಾಕರೆ. ಇನ್ನು ಯಾವ್ದು ಬೇಡ, ಇವು ಕೇರಿ ಒಳಗೆ ಹೋಗ್ ಜಾಗ ಎಲ್ಲಿ ನೋಡ್ರಿ, ಯಾರಿಗಾರ ಎಮರ್ಜೆನ್ಸಿ ಅಂದ್ರೆ ಜಾಗ ಎಲ್ಲಿ ಬಿಟ್ಟಾರೆ.
ಈಗ ನೀವು ಹೋಗೋದಕ್ಕೂ ನಿಮಗೂ ತೊಂದರೆ ಅಲ್ವಾ? ಈಗ ತಿಪ್ಟೂರ್ಗಾರ ಹೋಗ್ಲಿ, ಅರಸೀಕೆರೆಗಾರ ಹೋಗೋಕ್ಕಾಗಲಿ.
ಈ ಯಾರು ಎಲ್ಲಿ ಹೋಗಕ್ಕೂ ಸಮಸ್ಯೆ.
ಸರ್ ಅರಸೀಕೆರೆ ಎಲ್ಲ ಈ ಕಡೆ ತಿರುಪತಿಹಳ್ಳಿ ಭಾಗದವ್ರು ಜಮೀನಿದೆ ಆ ಕಡೆ.
ಹ್ಞೂ ಹಾಂ ಹಾಂ
ಜಮೀನವರು ಆ ಕಡೆ ಈಗ ಹೋಗ್ಬೇಕು ಅಂತಂತಂದ್ರೂ ಅಲ್ಲಿಗೆ ಹೋಗಿ ಯೂಟರ್ನ್ ನೋಡ್ಕೊಂಡ್ ಬರ್ಬೇಕು.
ಹೋಗ್ಬೇಕು ಅಂದ್ರೆ 2 ಕಿಲೋಮೀಟರ್ ಯೂ ಟರ್ನ್ ತಾಂಡೇ ಬರ್ಬೇಕು.
ಹಾಂ
ಈಗ ಮಾಡಿರೋದೆಲ್ಲ ಅನಾನುಕೂಲನೇ ಕೆಲಸ ಯಾವ್ದು ಒಂದು ಕರೆಕ್ಟ್.
ಮೈಸೂರು ರೋಡ್ಗೆ ಹೋಗೇ ಬರ್ಬೇಕು ನೀವು.
ಹೌದು ಖಂಡಿತ.
ಹಾ, ಮೈಸೂರು ರೋಡಿಗೆ ಹೋಗಿ ರಿಟರ್ನ್ ಬರ್ಬೇಕು.
ಆ ಕಡೆಗೆ ಹೋಗೇ ಬರಬೇಕು.
ಈ ಬೈಪಾಸ್ ಮ್ಯಾಕ್ ಹತ್ಬೇಕು ಮೈಸೂರು ರೋಡ್ನವರು ಅಂದ್ರೆ 4 ಕಿಲೋಮೀಟರ್ ಬಂಡಿ ಹತ್ರಕ್ಕೆ ಹೋಗಿ ರಿಟರ್ನ್ ತಗೊಂಡ್ ಬರ್ಬೇಕು. ಇಲ್ಲೆಲ್ಲೂ ಕೊಟ್ಟೇ ಇಲ್ಲ, ಡಿವೈಡರ್ ಕೊಟ್ಟಿಲ್ಲ.
ಇಲ್ಲ ಪೂರ್ತಿ ಕೆಲಸ ಕಂಪ್ಲೀಟ್ ಆದ್ಮೇಲೆ ಇವ್ನು ಬೈಪಾಸ್ ಓಪನ್ ಮಾಡ್ಬೇಕು.
ಆಲ್ರೆಡಿ ಬೈಪಾಸ್ ಓಪನ್ ಮಾಡ್ಯಾರ ನೋಡ್ರಿ, ಇನ್ನು ಫುಟ್ಪಾತ್
ಮಾಡಿದ್ದಾರೆ.
ಓಪನ್ ಮಾಡಿ ಇದು ಟೋಲ್ ಎಲ್ಲ ವಸೂಲು ಮಾಡ್ತಾ ಇದಾರೆ.
ಕ್ಲಿಯರ್ ಆಗಿಲ್ಲ. ಈಗಲೇ ಟೆಂಡರ್ ಏನೋ ಬೇರೆಯವ್ರಿಗೆ ಆಗೈತೆ ಅಂತ ಸ್ಟೋರಿ ಹೇಳ್ತಾರೆ.
ಆದರೂ ಟೋಲ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಸರ್ವಿಸ್ ರೋಡು ಆಗಿಲ್ಲ.
ದುಡ್ಡು ಕಲೆಕ್ಟ್ ಮಾಡ್ತಾ ಇದಾರೆ. ಹಾ, ಆಗಿಲ್ಲ, ಕೆಲಸ ಕಂಪ್ಲೀಟ್ ಆಗಿಲ್ಲ.
ಈಗ ಅಲ್ಲಿಂದ ಬಂದಂತವ್ರು ಏನ್ ಮಾಡ್ತಾರೆ ಪಾಪ, ಕೆಳಗಡೆ ಇಳಿಲೇಬೇಕು.
ಹಲೋ,
ಈಗ ಇಳಿಲೇಬೇಕು ಅಂತಂದ್ರೆ ಇಲ್ಲಿ ಇವರಿಗೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ತೊಂದರೆ ಆಗುತ್ತೆ. ಇಲ್ಲಿ ಕೆಲಸ ಕಾರ್ಯ ಕರೆಕ್ಟಾಗಿ ಮಾಡಿಲ್ಲ.
ಎಲ್ಲಿದ್ದೀರಿ ನೀವು?
ಏನ್ ಮಾಡ್ರಿ ಅಲ್ಲಿ ಮೊನ್ನೆ ಬಂದು ಸ್ಟ್ರೈಕ್ ಮಾಡಿಸಿ ಎಲ್ಲ ಇದ್ ಮಾಡಿ ಸ್ಟಾಪ್ ಮಾಡ್ಸಿರಲ್ಲ ಗಾಡಿ.
ಹ್ಞೂ ಹ್ಞೂ
ಈಗ ಪಾಪ ಗೊತ್ತಿರಲ್ಲ, ಲಾಂಗ್ ಗಾಡಿ ಬಂದಂತವ್ರು ಏನ್ ಮಾಡ್ಬೇಕು, ಮತ್ತೆ ಹೋಗ್ಬೇಕು 5-6 ಕಿಲೋಮೀಟರ್.
ಅಲ್ಲ, ನೀವೆಲ್ಲಿದ್ದೀರಾ?
ಹಿಂಗ್ ಹೋದನು 5-6 ಕಿಲೋಮೀಟರ್ ಹೋಗ್ಬೇಕು,
ಅಲ್ಲ, ಅದೇ ಒಬ್ರೇ ಇದ್ರೆ
ಮೊನ್ನೆನು
ಹಿಂಗ್ ಹೋದನು 5-6 ಕಿಲೋಮೀಟರ್ ಯೂಟರ್ನ್ ನೋಡ್ಕೊ ಬರ್ಬೇಕು.
ಮೊನ್ನೆ ಆ ಕಟ್ಟೇರಿ ಮೇಲೆ ಏನ್
ಅಲ್ಲೇ ಇಲ್ಲೇ ಬಂದು
ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಏನು ಕರೆಕ್ಟಾಗಿ ಕ್ರಮ ತಗೋತಾ ಇಲ್ಲ, ಏನು ಅಂತ ಕಾಣ್ತೆ
ಔಟು ರಾತ್ರಿ ಮೊನ್ನೆ.
ಇದ್ರು.
ಹಾಂ
ಆ ಕಂಬಕ್ಕೂ ಈ ಕಂಬಕ್ಕೂ ವೈರ್ ಕಲೆಕ್ಷನ್ ಮಾಡಿದ್ರು ಗೊತ್ತಾ, ಡ್ಯಾಮೇಜ್ ಆಗಿ ಮೇಲ್ಗಡೆ ಓಪನ್ ಇತ್ತು. ಯಾರು ಹೋಗಿ ಕುಣಿದ್ರು ಡಮಾರು.
ಹಾಂ ಹಾಂ ಹಾಂ
ಅವ್ನ್ ತಗೊಂಡೋಗಿ ಮಣ್ಣು ಮಾಡಿ ಬಂದು ಆಮೇಲೆ ಹೋಗ್ಬೇಕು ಬೈಪಾಸ್ ನಾವು. ಅವತ್ತು ಅದನ್ನ ಯಾರೋ ಬಂದ್ರು ಅಂತ ಹೇಳಿ ಗಾಡಿ ಅಡ್ಡ ಹಾಕಿದ್ಕೆ ಅವತ್ತು ಬಗದ್ಬಿಟ್ಟು ಹಂಗ್ಬಿಟ್ಟೋದು. ಹಿಂಗೆ ಇವ್ರ ಕೆಲಸಗಳು. ಅಲ್ಲಿವರೆಗೂ ಈ ಮೇಂಟೆನೆನ್ಸ್ನವ್ರು ಯಾರು ತಲೆ ನೋಡಲ್ಲ, ಯಾವ್ದು ಇಲ್ಲ. ಸುಮ್ನೆ ಮೇಂಟೆನೆನ್ಸ್ ಒಂದ್ ಜೀಪ್ ಹಾಕೊಂಡು ಅದನ್ನ ಇತ್ಲಾಗ ತಿರುಗ್ತಾರೆ. ಅವ್ರಿಗೆ ಕೇಳಿದ್ರೆ ಕನ್ನಡ ಬರಲ್ಲ, ಹಿಂದಿ.
ಸರ್. ಇಲ್ಲೇ ತಗೊಳ್ಳಿ ಸರ್, ಕೆಲಸ ಮಾಡಿದ್ದಾನೆ, ಕೆಲಸ ಪೂರ್ತಿ ಕಂಪ್ಲೀಟ್ ಮಾಡ್ಬೇಕಲ್ವ ಸರ್?
ಫುಟ್ಪಾತ್ ಕಂಪ್ಲೀಟ್ ಆಗಿಲ್ಲ, ಈಗಲೇ ಟೆಂಡರ್ ಬೇರೆಯವ್ರಿಗೆ ಆಗೈತೆ ಅಂತ ಹೇಳ್ತಾರೆ.
ಫುಟ್ಪಾತ್ ಕೆಲಸ ಕಂಪ್ಲೀಟ್ ಆಗ್ಬೇಕಲ್ವಾ ಇದು? ಈ ಫುಟ್ಪಾತ್ ಅಲ್ಲಿ ಓಡಾಡೋರು ಈ ಗಾಡಿ ಬಂದಂತ ಕೆಳಗಡೆ ಇಳಿದು ಮತ್ತೆ ಹಾಸನ್ ರೋಡಿಗೆ ಹೋಗ್ಬೇಕು, ಸರ್ವಿಸ್ ರೋಡ್ ಅಂತಂತಾನು.
ಸರ್ವಿಸ್ ರೋಡೇ
ಸರ್ವಿಸ್ ರೋಡ್ ಪೂರ್ತಿ ಕಾಮಗಾರಿ ಕಂಪ್ಲೀಟ್ ಆದ್ಮೇಲೆ ಅವನು ಬೈಪಾಸ್ ಓಪನ್ ಮಾಡ್ಬೇಕಲ್ವಾ?
ಕಂಪ್ಲೀಟ್ ಆಗಿಲ್ಲ. ಹೌದು.
ಬೈಪಾಸ್ ಓಪನ್ ಮಾಡಿ ಬಿಟ್ಬಿಟ್ಟ ಇಲ್ಲಿ ಬಂದವ್ರು ಇಲ್ಲಿ ಅಡ್ಡಡ್ಡ ಹಿಂಗೆ ಎಳಿತಾರೆ.
ಒಂದು ನಿಮಿಷ.
80.
ನಮಗೆ ಓಡಾಡ್ಕೊಂಡು ಜನಗಳಿಗೆ ಈ ಲಾರಿ ಯೂಸ್ ಮಾಡ್ತಾರೆ. ರಾತ್ರಿ ಬಂದು ಕಂಬಕ್ಕೆ ಬಿದ್ದಿದ್ದಾರೆ, ಕಂಬ ಬಿದ್ದೋಗಿದೆ, ಕರೆಂಟ್ ಇಲ್ಲ. ಕರೆಂಟ್ ಇವಾಗ ಬೆಳಗ್ಗೆ ರೆಡಿ ಮಾಡಿದ್ದಾರೆ.
ಯಾವಾಗ ನೈಟ್ ಇದು ಮಾಡಿರೋದಾ?
ನೈಟ್ ಬಿದ್ದೋಗಿದೆ. ಲಾರಿಯವರು ತುಂಬಾ ಲಾರಿ ಒಂದು ಗಾಡಿ ಫುಲ್ ಟರ್ನ್ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ಗಾಡಿ ಟರ್ನ್ ಆದ್ರೂ ಬಿಡಲ್ಲ, ಅಲ್ಲಿ ಹೊಡಿತಾರೆ.
ಹಾಂ ಹಾಂ
ದೇವಸ್ಥಾನದಿಂದ ಪ್ರಾಬ್ಲಮ್ ಆಗಿದೆ.
ಹಾಂ ಹಾಂ
ಸಿಕ್ಕಾಪಟ್ಟೆ ಧೂಳು, ಯಾರು ಇರೋಕ್ಕಾಗ್ತದೆ ಮನೆ ಒಳಗಡೆ.
Bypass first complete
bypass complete ಆಗಿಲ್ಲ, ಇದು ಅರ್ಧ ಬರ್ಧ ಆಗಿದೆ.
ಹ್ಞೂ ಹ್ಞೂ
ಸಖತ್ ತೊಂದರೆ, ಇದರಿಂದ ಪಬ್ಲಿಕ್ ಸಖತ್ ತೊಂದರೆ.
ಸರ್ವಿಸ್ ರೋಡು ಅರ್ಧ ಆಗಿದೆ, ಇಲ್ಲಿಂದ ಮುಂದಕ್ಕಾಗಿಲ್ಲ.
ಅರ್ಧ ಆಗಿದೆ ಇದೆಲ್ಲ ಪೂರ್ತಿ ಆಗಿಲ್ಲ. ಅಲ್ಲಿ ಲಿಂಕು ಸರಿ ಕೊಟ್ಟಿಲ್ಲ ನಮಗೆ. ಈ ಕಡೆ ರೋಡ್ ಆ ಕಡೆ ಹೋಗಕ್ಕಾಗ್ತಿಲ್ಲ, ಜನ ಕರ್ಕೊಂಡು ತಗೊಂಡು ಆ ಕಡೆ ಹೊಲ ಇದೆ, ಹೋಗಾಗ್ತಿಲ್ಲ.
ಹ್ಞೂ ನಿಮ್ಮದು ಆ ಕಡೆ ಹೊಲ ಇದೆಯಾ? ಹಾಂ, ನೀವೀಗ ಹೋಗ್ಬೇಕು ಅಂದರೆ ಮೈಸೂರು ರೋಡ್ಗೆ ಹೋಗಿ ವಾಪಸ್ ಬರಬೇಕು.
ಅಲ್ಲಿ ಹೋಗ್ಬೇಕು, ಮೈಸೂರಿಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ನಡ್ಕೊಂಡ್ ಬರ್ಬೇಕು.
ಹಾಂ ಹಾಂ
ಇಲ್ಲಿ ಒಂದು ಸರ್ವೆ ಮಾಡ್ಬೇಕಿತ್ತು, ಒಂದು ಮಾಡಿಲ್ಲ ಅವರು ಜನಗಳಿಗಂತೂ.
ಅಂಡರ್ ಪಾಸ್ ಏನಾರು. ಹ್ಞೂ ನೀವೇನಾರು ಅರ್ಜಿ ಏನಾರು ಕೊಟ್ಟಿದ್ರಾ ಏನು?
ಅರ್ಜಿ ಏನು ಕೊಟ್ಟಿಲ್ಲ ನಾವು.
ಹಾಂ
ಅವ್ರದ್ದು ಪ್ಲಾನ್ ಇದೆ, ಪ್ಲಾನ್ ಇದೆ, ಮಾಡ್ತೀವಿ ಮಾಡ್ತೀವಿ ಅಂತ ಮಾಡ್ಕೊಂಡು ಹೋದ್ರು ಸ್ಟಾರ್ಟಿಂಗಲ್ಲಿ.
ಹಾಂ.
ನಾವೇನೋ ಮಾಡ್ತೀವಿ ಅನ್ಕೊಂಡ್ವಿ, ಗೊತ್ತಿಲ್ಲ ಏನು ಮಾಡಿದ್ರು, ಈಗ ಮಾಡ್ಬಿಟ್ಟು ಕೆಲಸ ಮಾಡೋಕೆ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ. ಕೆಲಸ ಮಾಡೋಕೆ.
ಸರ್ವಿಸ್ ರೋಡ್ ಅವ್ರಿಗೂ ಜಾಗ ಆಗಲ್ಲ ಈಗ.
ನೋಡಿ ಧೂಳು ನೋಡಿ ಹೆಂಗ್ ಹೋಗುತ್ತೆ ಅಂತ.
ಐಡಿಯಾನೇ ಇಲ್ಲ ಅವ್ರಿಗೆ. ಎಲ್ಲಿ ಹೋಗ್ತಾರ ಅವರು?
ಮತ್ತೆ ಹಿಂಗ್ ಅಲ್ಲಿ ಹೋಗಿ ಮತ್ತೆ ಹಿಂಗ್ ಮ್ಯಾಕ್ ಹತ್ತಾರೆ.
ಓ ಹೌದಾ?
ಹಿಂಗ್ ಹತ್ತಿ ಶಿವಮೊಗ್ಗ ರೋಡ್ ಲಿಂಕ್ ಆಗುತ್ತೆ ಇದು.
ಓಕೆ ಓಕೆ,
ಹಿಂಗೆ ಹಿಂಗೆ ಹತ್ತೋದಕ್ಕೆ ಈ ಕಡೆಯಿಂದ ಬರ್ತಾರೆ ಜನ.
ಗೊತ್ತಿರೋರ್ಗೆ ಆಯ್ತು.
ಅಲ್ಲೂ ಇದೇ ತರ ಮಣ್ಣು ರೋಡು, ಅಲ್ಲೂ ರೋಡ್ ಆಗಿಲ್ಲ, ತುಂಬಾ ಪ್ರಾಬ್ಲಮ್.
ಬೈಪಾಸ್ ರಸ್ತೆಯಿಂದ ಇದು ನೋಡಿ, ಇಲ್ಲಿಂದ ಹಿಂಗೆ ಹೋಗಿ ಅಲ್ಲಿ ಲೆಫ್ಟಿಗೆ ಹೋದರೆ ಈ ಕರ್ನಾಟಕದಲ್ಲೇ ಫೇಮಸ್ ಆಗಿರುವಂಥ ಯಾದಾಪುರ ಬೆಟ್ಟ ಕಾಣಿಸುತ್ತೆ ನೋಡಿ. ಇದು ಜೇನುಕಲ್ ಸಿದ್ದೇಶ್ವರ ಬೆಟ್ಟ, ಯಾದಾಪುರ. ಇದಕ್ಕೆ ಮೇಯ್ನು ಇಡೀ ಕರ್ನಾಟಕದಿಂದ ಜನ ಬರ್ತಾರೆ. ಆದರೆ ಇದು ಈ ಸರ್ವಿಸ್ ರಸ್ತೆಗೆ ಈ ಹೈವೇಯಿಂದ ಲಿಂಕ್ ಕೊಟ್ಟಿಲ್ಲ. ಈ ಲಿಂಕ್ ಕೊಡ್ದಲೇ ಇರೋದ್ರಿಂದ ಉಪಯೋಗನೇ ಇಲ್ಲ. ಇದು ಲಿಂಕ್ ಕೊಟ್ಟಿದ್ದಿದ್ರೆ ಈಗ ತಿಪಟೂರು ಕಡೆಯಿಂದ, ಬೆಂಗಳೂರು ಕಡೆಯಿಂದ ಬರೋರಿಗೆ ಇಲ್ಲೇ ಹೋಗೋಕ್ಕೆ ಅನುಕೂಲ ಆಗೋದು. ಬಟ್ ಇದು ಲಿಂಕ್ ಕೊಡ್ದಲೇ ಇರೋದ್ರಿಂದ ಇಲ್ಲಿ ಒಂದು ಲಿಂಕ್ ಕೊಟ್ಟರೆ ಈ ಜಾಗದಲ್ಲಿ ಇಲ್ಲಿ ಬರೋ ಭಕ್ತರಿಗೆ ಇಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗುತ್ತೆ.